ಇವತ್ತಿಷ್ಟೊಂದು ಮಕ್ಕಳು ಮುಂದೆ ಕೂತಿದ್ದಾರೆ. ಅವ್ರಿಗೆ ವಿದ್ಯಾದಾನ ಮಾಡೋ ಮುಖೇನ ಈ ರಾಜ್ಯದ, ಈ ರಾಷ್ಟ್ರದ ಅತ್ಯುನ್ನತ ಪ್ರಜೆಗಳಾಗಲಿಕ್ಕೆ ಪ್ರಾಮಾಣಿಕವಾಗಿ ಶ್ರಮಿಸ್ತಾ ಇರ್ತಕ್ಕಂಥದ್ದು ನಮ್ಮ ವಿಭೂತಿ ಮನ ಸಂಸ್ಥಾನ. ಆ ಕೆಲಸವನ್ನ ಪರಮ ಪೂಜ್ಯರು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಾನು ಕೂಡ ಈ ಮಠದ ಒಬ್ಬ ಭಕ್ತನಾಗಿ, ನಾನೊಬ್ಬ ಶಾಸಕ ಸಚಿವ ಅಲ್ಲ, ನಾನು ಈ ಮಠದ ಒಬ್ಬ ಭಕ್ತನಾಗಿ ಪರಮ ಪೂಜ್ಯರು ಯಾವುದೇ ಸಂದರ್ಭದಲ್ಲಿ ಫೋನ್ ಮುಖೇನ ನಮ್ಮನ್ನ ಮಠಕ್ಕೆ ಬರಬೇಕು ಅಂದಾಗ ಒಬ್ಬ ಭಕ್ತನಾಗಿ ಬಂದು ಅವರ ಆಶೀರ್ವಾದ ಪಡೆದು ನಿರ್ಗಮಿಸಿರ್ತಕ್ಕಂಥ ನಿದರ್ಶನ ಬಹಳಷ್ಟಿದೆ. ಕಳೆದ 12 ವರ್ಷಗಳಿಂದ ನಾನು ಈ ಕ್ಷೇತ್ರದ ಶಾಸಕನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಅವರ ಆಶೀರ್ವಾದ ಸದಾ ನನ್ನ ಮೇಲೆ ಇದೆ. ಅವರ ಆಶೀರ್ವಾದ ಬಲದಿಂದ ಈ ಭಾಗದಲ್ಲಿ ನನ್ನೆಲ್ಲ ಮಠದ ಭಕ್ತರು ಕೂಡ ನನಗೂ ಕೂಡ ಆಶೀರ್ವಾದ ಮಾಡುವಂಥ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥದ್ದು ಸತ್ಯದ ಸಂಗತಿ. ಹಾಗಾಗಿ ಅವರ ಹೇಳಿದ ಮಾತಿಗೆ ಇವತ್ತು ನಾನು ಶ್ರೀರಂಗಪಟ್ಟಣದಿಂದ 4 ಗಂಟೆಗೆ ಬರ್ತೀನಿ ಬುದ್ಧಿ ಅಂತ ಹೇಳಿದ್ದೆ. ಆದರೆ ಅಲ್ಲಿನ ವಾಹನ ದಟ್ಟಣೆ ಒತ್ತಡದಿಂದ ಬರಲಿಕ್ಕಾಗಿಲ್ಲ. ಆದರೂ ಕೂಡ ಬಂದು ಇವತ್ತು ಎಲ್ಲ ಪರಮ ಪೂಜ್ಯರ ದರ್ಶನವನ್ನು ಪಡೆದು ಅವರ ಆಶೀರ್ವಾದವನ್ನು ಪಡೆದು ನಿಮ್ಮೆಲ್ಲರ ನೋಡುವಂಥ ಅವಕಾಶವನ್ನು ಮಾಡಿಕೊಟ್ಟಂಥ ನಮ್ಮ ವಿಭೂತಿ ಮಹಾಸಂಸ್ಥಾನದ ಪರಮ ಪೂಜ್ಯರ ನನ್ನ ವಿಶೇಷವಾದಂಥ ಧನ್ಯವಾದಗಳನ್ನು ಕೃತಜ್ಞತೆಗಳನ್ನು ತಿಳಿಸಿ, ಏನಿವತ್ತು ಅನೇಕ ಭಾಗಗಳಿಂದ ಅನೇಕ ಮಠಾಧಿಪತಿಗಳು ಇವತ್ತು ಬಂದಿದ್ದಾರೆ. ಅವರು ಕೆಲವು ಹಿತನುಡಿಗಳನ್ನು ಕೂಡ ನಮಗೆ ತಿಳಿಸೋರಿದ್ದಾರೆ. ದಯಮಾಡಿ ಎಲ್ಲರೂ ಕೂಡ ಶಾಂತ ರೀತಿಯಿಂದ ಕೂತು ಅವ್ರು ಏನು ಹೇಳ್ತಾರೆ ಅನ್ನೋದನ್ನು ತಿಳ್ಕೊಳ್ಳೋಂಥ ಕೆಲಸವನ್ನು ತಾವೆಲ್ಲ ಮಾಡಬೇಕು. ಯಾಕಂದರೆ ವಿಭೂತಿಪುರ ಮಹಾಸಂಸ್ಥಾನ ಭಾಳ ದೊಡ್ಡ ಸಂಸ್ಥಾನ ಆಗಿತ್ತು. ಇವತ್ತು ಇಲ್ಲಿ ಈ ಕ್ಷೇತ್ರದಲ್ಲಿ ನನಗೆ ಈ ಮಠ ಇರ್ತಕ್ಕಂಥದ್ದು ನಿಜವಾಗ್ ಕೂಡ ಭಾಳ ಸಂತೋಷ. ಹಾಗಾಗಿ ನಾನು ಪ್ರತಿನಿತ್ಯ ನಿಮ್ಮ ಸೇವೆ ಮಾಡಲಿಕ್ಕೆ ಸದಾ ಸಿದ್ಧನಿದ್ದೇನೆ ಅನ್ನೋ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಿ ಪರಮ ಪೂಜ್ಯರ ಪಾದಾರವಿಂದಗಳಲ್ಲಿ ಮತ್ತೊಮ್ಮೆ ನನ್ನ ಪ್ರಣಾಮಗಳು.